ಎರಡು ಸಾವಿರದ ಇಪ್ಪತ್ತಾರು ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ವೀಕ್ಷಕರೇ. ಈ ಎರಡು ಸಾವಿರದ ಇಪ್ಪತ್ತಾರು ನಮಗೆಲ್ಲ ಹೇಗಿರುತ್ತೆ? ಈ ವರ್ಷವಾದರೂ ನಮಗೆ ಅನುಕೂಲಗಳಾಗತ್ತಾ? ನಮ್ಮ ಆರೋಗ್ಯ ಹೇಗಿರುತ್ತೆ? ಉದ್ಯೋಗ ಹೇಗಿರುತ್ತೆ? ಹಣಕಾಸಿನ ವಿಚಾರ ಹೇಗಿರುತ್ತೆ? ನಾವೇನಾದರೂ ಸಾಧನೆ ಮಾಡ್ತೀವಾ? ಖಂಡಿತವಾಗಿ ಈ ವೃಶ್ಚಿಕ ರಾಶಿಯವರ ಭವಿಷ್ಯವನ್ನು ನಾವು ನೋಡೋಣ, ವರ್ಷ ಭವಿಷ್ಯವನ್ನು. ಈ ವೃಶ್ಚಿಕ ರಾಶಿಯವರು, ವೃಶ್ಚಿಕ ಅಂದರೆ ನಿಮಗೆ ಗೊತ್ತೇ ಇದೆ. ವೃಶ್ಚಿಕಕ್ಕೆ ಒಂದು ಚಿತ್ರ ನಾವು ತೋರಿಸ್ತೀವಿ. ಹಿಂದೆ ಪಾಯ್ಸನ್ ಇಟ್ಕೊಂಡಿರ್ತಾರೆ ಇವರು, ಮುಂದೆ ಏನೂ ಇಲ್ಲ, ಸುಮ್ಮನೆ ಬಡ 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 ಅಂತ ಇರ್ತಾರೆ. ಆದರೆ ಈ ವೃಶ್ಚಿಕ ರಾಶಿಯವರಿಗೆ ಏನೆಲ್ಲ ಆಗತ್ತೆ ಈ ವರ್ಷವನ್ನ ನಾವು ನೋಡಿದಾಗ, ಆರ್ಥಿಕ ಪರಿಸ್ಥಿತಿಯಲ್ಲಿ ತೊಂದರೆಗಳನ್ನು ಅನುಭವಿಸಬೇಕಾಗತ್ತೆ, ಎಚ್ಚರಿಕೆ ವಹಿಸಿ. ಜೊತೆಗೆ ನೌಕರಿಯಲ್ಲೂ ಕೂಡ ನಿಷ್ಠೂರುಗಳಾಗ್ತಕ್ಕಂಥದ್ದು. ನೀವು ಯಾವುದೇ ಉದ್ಯೋಗ ಮಾಡಿ, ನೀವು ಯಾವುದೇ ಕೆಲಸ ಮಾಡಿ, ಅಲ್ಲೆಲ್ಲ ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿ, ಅದರಲ್ಲೂ ಈ ಪೇಂಟ್ ವರ್ಕ್ ಮಾಡ್ತಕ್ಕಂಥವ್ರು ಯಾರು ಇದ್ದೀರಾ ವೃಶ್ಚಿಕ ರಾಶಿಯವರು, ನೀವು ಎಷ್ಟೇ ಚೆನ್ನಾಗಿ ಪೇಂಟ್ ಮಾಡ್ರಿ, ಇದು ಸರಿ ಇಲ್ಲ ಅಂತಾನೆ ಬರೋದು. ನಿಷ್ಠೂರುಗಳು ಮಾಡಿಯೂ ಕೂಡ ನಿಷ್ಠೂರುಗಳಾಗ್ತಕ್ಕಂಥದ್ದು. ಬಂಧುಗಳಲ್ಲಿ ಕಲಹಗಳು. ನೀವು ಎಷ್ಟೇ ನಿಮ್ಮ ಮಕ್ಕಳ ಮದುವೆ ಮಾಡ್ತೀರಾ, ನಿಮ್ಮ ಮನೆಯಲ್ಲಿ ಫಂಕ್ಷನ್ ಮಾಡ್ತೀರಾ, ನೀವೆಷ್ಟೇ ಖರ್ಚು ಮಾಡಿ ಆ ಅಡಿಗೆ ಅರೇಂಜ್ಮೆಂಟ್ ಅಂತಕ್ಕಂಥದ್ದನ್ನು ಎಷ್ಟೇ ಚೆನ್ನಾಗಿ ಮಾಡಿ, ಅವ್ರಿಗೆ ಬಂದವರಿಗೆ ತೃಪ್ತಿಯಾಗಲಿ, ಎಲ್ಲರೂ ಸಂತೋಷದಿಂದ ಹೋಗ್ಲಿ, ಆದರೆ ಸಂತೋಷದಿಂದ ಹೋಗಲ್ಲ. ಯಾಕೆ ಅಂತ ಅಂದರೆ ಗ್ರಹಚಾರ ಅಂತಕ್ಕಂಥದ್ದು ಹಾಗೆ ಹೇಳುತ್ತೆ. ಮತ್ತೆ ಅತಿಯಾದ ಮನಕ್ಲೇಶ, ನೀವು ಮನಸ್ಸಲ್ಲೇ ಯೋಚನೆ ಮಾಡ್ತೀರಾ, ಸಕಾಲಕ್ಕೆ ಆಹಾರ ಸ್ವೀಕರಿಸಲ್ಲ, ಇಲ್ಲದೆ ಇರತಕ್ಕಂಥ ಯೋಚನೆ ಮಾಡುವುದು. ಯಾರ್ಯಾರು ಒಂದು ಐವತ್ತು ವರ್ಷದ ಮೇಲಾಗಿರ್ತಕ್ಕಂಥವರಿಗೆ ಕಣ್ಣಿನ ಆಪರೇಷನ್ ಅಂತಕ್ಕಂಥದ್ದು, ನೇತ್ರದ ತೊಂದರೆ ಅಂತಕ್ಕಂಥದ್ದು ಹೇಳುತ್ತೆ ಜ್ಯೋತಿಷ್ಯ ಭಾಗ. ಕಣ್ಣಿನ ಆಪರೇಷನ್ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ಸಂಪೂರ್ಣವಾಗಿ ಕಂಡು ಬರುತ್ತೆ. ಮತ್ತೆ ಅಹಂಕಾರ ಅಂತಕ್ಕಂಥದ್ದು ಕೂಡ ಆಗಾಗ ಸ್ವಲ್ಪ ತೋರಿಸ್ತೀರಾ, ಅದರಿಂದನೂ ಕೂಡ ಸಮಸ್ಯೆಗಳಾಗ್ತಕ್ಕಂಥದ್ದು ಕಂಡು ಬರುತ್ತೆ. ಯಾರ್ಯಾರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದೀರೋ, ಭೂಮಿಯನ್ನು ನಂಬಿ ಯಾರ್ಯಾರು ಬದುಕ್ತಾ ಇದ್ದೀರೋ ಅಂಥವರಿಗೆ ಭೂಮಿ ಯಾವತ್ತೂ ಮೋಸ ಮಾಡಲ್ಲ. ವೃಶ್ಚಿಕ ರಾಶಿಯವರಿಗೆ ಅಧಿಕ ಲಾಭ ಅಂತಕ್ಕಂಥದ್ದು ಬರುತ್ತೆ. ಉಪಯೋಗವನ್ನು ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಆದರೆ ವರಮಾನ ಕಡಿಮೆ, ಖರ್ಚು ಜಾಸ್ತಿ, ತೊಂದರೆಗಳು ಜಾಸ್ತಿ. ಮತ್ತೆ ಈ ವರ್ಷದಲ್ಲಿ ಸ್ವಲ್ಪ ಹೊಟ್ಟೆಗೆ ಸಂಬಂಧಿಸಿರ್ತಕ್ಕಂಥ ಉದರ ಬಾಧೆಗಳನ್ನು ಅನುಭವಿಸಬೇಕಾಗುತ್ತು, ಅಥವಾ ಹರಿಣಿ ಆಪರೇಷನ್ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಕಂಡು ಬರುತ್ತೆ. ಆದರೆ ಒಂದು ವಿಚಾರ, ಶುಭ ವಿಚಾರ ಏನಪ್ಪಾ ಅಂತ ಅಂದ್ರೆ, ಶತ್ರುಗಳು ನಾಶವಾಗ್ಬಿಡ್ತಾರ್ರಿ ಈ ವರ್ಷ. ಶತ್ರುಗಳು ಯಾರೂ ಕೂಡ ಇರಲ್ಲ ನಿಮಗೆ. ನಿಮಗೆ ಎರಡನ್ನು ಬಗಿತಕ್ಕಂಥವರು, ಷಡ್ಯಂತ್ರಗಳನ್ನು ಮಾಡ್ತಕ್ಕಂಥವರು ಯಾರೂ ಇರಲ್ಲ. ಆದರೆ ನೀವೇ ಅನಾವಶ್ಯಕ ಮಾತುಗಳಿಂದ, ಬೇಡದರ ಮಾತಿನಿಂದ ಕಲಹ ಮಾಡ್ಕೋತೀರ. ಮತ್ತೆ ಅದಕ್ಕೆ ಹೇಳೋದು, ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ನೀವು ಯಾವಾಗ ಮಾತಿನ ಮೇಲೆ ನಿಗವಿಟ್ಟು ಮಾತನಾಡಲ್ವೋ ಆಗ ಮಿತ್ರರಿಂದನೇ ವಿರೋಧ ಅಂತಕ್ಕಂಥದ್ದಾಗತ್ತೆ. ಈ ವರ್ಷದಲ್ಲಿ ಶೀತ ಸಂಬಂಧವಾದ ರೋಗಗಳನ್ನ ಹೆಚ್ಚಾಗಿ ನೀವು ಅನುಭವಿಸಬೇಕಾಗತ್ತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಸ್ವಲ್ಪ ಶಾಖವಾಗಿ ಇರ್ತಕ್ಕಂಥ ಕೆಲಸವನ್ನ ಮಾಡಿ. ಶಿಮ್ ನಿಮ್ಮ ಶರೀರದಲ್ಲಿ ಪಾಪ ಬುದ್ಧಿ ಅಂತಕ್ಕಂಥದ್ದು ಬಂದ್ಬಿಡುತ್ತೆ. ಆ ಬುದ್ಧಿಶಕ್ತಿಯನ್ನ ನೀವೇನಾದರೂ ಮನಸ್ಸಿನ ಮೇಲೆ ದುಷ್ಟ ಪರಿಣಾಮಗಳು ಬಿತ್ತು ಅಂತ ಅಂದ್ರೆ ಅಧಿಕ ಕೋಪ ಮಾಡ್ತೀರಾ, ದುಃಖದಾಯಕ ಪ್ರಸಂಗಗಳನ್ನ ನೀವೇ ತಂದು ಹೊಡ್ಡುಕೊಳ್ತಕ್ಕಂಥದ್ದು, ಅದರಿಂದ ಅಶಾಂತಿ ಅಂತಕ್ಕಂಥದ್ದು, ಇನ್ನೊಬ್ಬರ ಮೇಲೆ ಏನೋ ದಿಮಾಕಿಗೋಸ್ಕರ ನೀವೇನೋ ದೊಡ್ಡವರು ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರ ನೀವು ಸಾಲಗಳನ್ನು ಮಾಡ್ಲಿಕ್ಕೆ ಮುಂದಾಗ್ಬಿಡ್ತೀರಾ. ನಾನಾ ರೀತಿಯ ಸಮಸ್ಯೆಗಳು ಕೂಡ ಎದುರಾಗ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆ ವಹಿಸಿ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಅಂತಕ್ಕಂಥದ್ದು ಬಂದಾಗ ಬುದ್ಧಿಶಕ್ತಿಯನ್ನ ಉಪಯೋಗಿಸಿ. ಯಾಕೆಂದ್ರೆ ನಿಮ್ಮ ಶರೀರದಲ್ಲಿ ಒಳ್ಳೆಯ ಬುದ್ಧಿಶಕ್ತಿ ಅಂತಕ್ಕಂಥದ್ದು ಬರುತ್ತೆ. ಆಗ ಅನುಕೂಲಗಳು ನಿಮಗೆ ಪ್ರಾಪ್ತಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಇನ್ನ ಮಾತ್ರ ಮಾತೃ ಮತ್ತು ಪಿತೃಗಳನ್ನ, ತಂದೆ ತಾಯಿಯರನ್ನ ನಿಂದಿಸ್ಬಿಡ್ತೀರ, ಬಾಯಿ ಬಂದ ಬೈತಕ್ಕಂಥದ್ದು. ಯಾಕ್ರಿ ಬೈತೀರಾ? ಈ ಜಗತ್ತಿಗೆ ಅವರು ನಿಮ್ಮನ್ನ ಕರ್ಕೊಂಡು ಬಂದಿದ್ದಾರೆ, ಈ ಜಗತ್ತನ್ನ ತೋರಿಸಿದ್ದಾರೆ. ಮಾತಾಪಿತರ ಸೇವೆಯೇ ಮಕ್ಕಳ ಕರ್ತವ್ಯ. ಅವರೇ ನಮಗೆ ಕಣ್ಣಿಗೆ ಕಾಣ ಕಾಣ್ತಕ್ಕಂಥ ದೇವರುಗಳು. ಅವರಿಗೆ ಪೂಜೆ ಮಾಡ್ತಕ್ಕಂಥ ಕೆಲಸವನ್ನ ಬಿಟ್ಟು ನಿಮ್ಮ ಬುದ್ಧಿಶಕ್ತಿ ಪಾಪ ಬುದ್ಧಿಯಿಂದ ಮಾತೃವನ್ನ ಪಿತೃವನ್ನ ನಿಂದನೆ ಮಾಡ್ತೀರಾ, ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ತಕ್ಕಂಥದ್ದು ಕಂಡು ಬರುತ್ತೆ. ದಯಮಾಡಿ ಅದೇ ರೀತಿ ಮಾತಾ ಮಾತನಾಡಬೇಡಿ, ನಿಂದನೆಗಳನ್ನ ಮಾಡಬೇಡಿ. ಮೇಲೊಬ್ಬ ಇರ್ತಾನೆ, ಪ್ರತಿಯೊಂದನ್ನು ಕೂಡ ಲೆಕ್ಕಾಚಾರ ಮಾಡ್ತಾ ಇರ್ತಾನೆ. ಆ ಲೆಕ್ಕಾಚಾರದಲ್ಲಿ ನಿಮಗೆ ಅಶುಭ ಫಲಗಳು ಹೆಚ್ಚಾಗಿ ಬರುತ್ತೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಮತ್ತೆ ಈ ಒಂದು ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಸ್ವಲ್ಪ ಏರುಪೇರಾಗ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆ ಎಚ್ಚರಿಕೆಯನ್ನ ಬಿಟ್ರೆ ಏರುಪೇರು ಶತಸಿದ್ಧ. ಮತ್ತೆ ಇದೇ ಮಾಸದಲ್ಲಿ ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ಅಲ್ಲಿ ದಾಂಪತ್ಯ ಕಲಹಗಳನ್ನ ಮಾಡ್ಕೊಂಡ್ಬಿಡ್ತೀರಾ. ದಾಂಪತ್ಯ ಕಲಹಗಳು ಯಾವ ರೀತಿ? ಗಂಡ ಹೆಂಡ್ರ ಜಗಳ ಉಂಡು ಮಲಗೋ ತನಕ ಇರಬೇಕು, ಆದ್ರೆ ಉಂಡು ಮಲಗದ ಮೇಲೂ ಕೂಡ ಜಗಳವನ್ನು ಮಾಡ್ತಕ್ಕಂಥದ್ದು ಅದು ಸರಿ ಮಾಡೋಕೆ ದೊಡ್ಡವರೆಲ್ಲ ಕೂತ್ಕೊಂಡ್ರು ಆಗಲ್ಲ, ಆ ರೀತಿ ಆಗೋಗ್ಬಿಡುತ್ತೆ. ಸ್ವಲ್ಪ ಮಾತಿನ ಮೇಲೆ ನಿಗವನ್ನ ಇಟ್ಟು ಮಾತನಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಅಧಿಕ ಕೋಪ ಬರುತ್ತೆ, ಕೋಪ ಮಾಡ್ಕೋಬೇಡಿ, ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ಕೋಪ ತಗೊಂಡು ಏನ್ ಮಾಡ್ತೀರಿ? ವಿಶ್ರಾಂತಿ ಅಂತಕ್ಕಂಥದ್ದು ಶರೀರಕ್ಕೆ ಹೆಚ್ಚಾಗಿ ಕೊಡಿ. ವಿಶ್ರಾಂತಿ ಅಂತಕ್ಕಂಥದ್ದು ನಿದ್ರಾ ಭಂಗವಾಗತ್ತೆ ಈ ವರ್ಷದಲ್ಲಿ ಹೆಚ್ಚಾಗಿ. ವಿಶ್ರಾಂತಿಯನ್ನು ಕೊಡಿ, ಮನಸ್ಸನ್ನು ಸಮಾಧಾನವಾಗಿ ಇಟ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ, ಆಗ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗತ್ತೆ. ಮತ್ತೆ ಆರೋಗ್ಯದಲ್ಲೂ ಕೂಡ ಅಷ್ಟೆ, ನಾನು ಆಗಲೇ ಹೇಳಿದೆ, ನೇತ್ರ ಸಂಬಂಧವಾದ ರೋಗಗಳು ಬರುತ್ತೆ.
ಮೊದಲು ವಯಸ್ಸಾಗಿರ್ತಕ್ಕಂಥವರು ವಯೋವೃದ್ಧರಿಗೆ ಶೀತ, ವಾತ, ಪಿತ್ತ, ಜ್ವರ, ಶರ್ಕರ ವ್ಯಾಧಿ ಇವೆಲ್ಲವೂ ಕೂಡ ಅಧಿಕವಾಗ್ತಕ್ಕಂಥದ್ದು. ಸ್ವಲ್ಪ ಜಾಗ್ರತೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಮಾತಿನ ಚಕಮಕಿ ಅಂತಕ್ಕಂಥದ್ದು ಕೂಡ ನಡೆಯುತ್ತೆ. ವಾಹನ ಅಪಘಾತಗಳು ಕೂಡ ಆಗ್ತಕ್ಕಂಥ ಸಾಧ್ಯತೆಗಳಿದೆ. ಯಾರ್ಯಾರು ವಾಹನ ಚಾಲನೆ ಮಾಡ್ತೀರೋ ವಾಹನವನ್ನ ಎಚ್ಚರಿಕೆಯಿಂದ ಚಾಲನೆಯನ್ನ ಮಾಡಿ. ನಾನು ಕೂಡ ನಿಮ್ಮ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ, ವಾಹನದಲ್ಲಿ ಅಪಘಾತಗಳಾಗ್ತಕ್ಕಂಥದ್ದು ಬೇಡ ಸ್ವಾಮಿ, ದೊಡ್ಡದಾಗಿ ಹಾಕೋದು ಎಲ್ಲೋ ಸಣ್ಣದಾಗಿ ಫಿನಿಶ್ ಮಾಡಪ್ಪ ಅಂತ ಹೇಳಿ ನಾನು ಕೂಡ ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಊರೂರು ಸುತ್ತಾಡ್ತೀರ, ಒಂದು ಕಡೆ ಕೂತ್ಕೊಳ್ಳಲ್ಲ ರೀ, ಸುತ್ತಾಡಬೇಕು, ಅದ್ ನೋಡಬೇಕು, ಇದ್ ನೋಡಬೇಕು, ಅವ್ರ ಜೊತೆ ಹೋಗ್ಬೇಕು, ಅವ್ರ ಮನೇಲಿ ಮದುವೆ, ಇವ್ರ ಮನೇಲಿ ಗೃಹ ಪ್ರವೇಶ, ಇವ್ರ ಮನೇಲಿ ನಾಮಕರಣ, ಇವ್ರ ಮನೇಲಿ ತಿಥಿ, ಅಯ್ಯೋ ವೈಕುಂಠ ಸಮಾರಾಧನೆಗೆ ಹೇಳಿದ್ದಾರೆ, ನಾವು ನೋಡಲೇಬೇಕು, ಹೋಗ್ಲೇಬೇಕು, ಅವ್ರೇನಾರು ಅನ್ಕೊಂಡ್ಬಿಡ್ತಾರೆ. ಹುಷಾರಿಲ್ಲ ಅಂತಂದ್ರೂ ಸಹಿತ ಸ್ನಾನ ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಹೆಚ್ಚಾಗಿ ಕಂಡು ಬರುತ್ತೆ. ಆ ರೀತಿ ಮಾಡೋಕೆ ಹೋಗ್ಬೇಡಿ. ನಿಮ್ಮ ಆರೋಗ್ಯ ಭಾಗ್ಯ ಚೆನ್ನಾಗಿತ್ತಾ ಹೋಗಿ, ಇಲ್ಲವಾ ಶರೀರಕ್ಕೆ ವಿಶ್ರಾಂತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಇಲ್ಲಾಂದ್ರೆ ನಾನಾ ರೀತಿಯ ಸಮಸ್ಯೆಗಳಾಗತ್ತೆ. ಹಾಗಾದ್ರೆ ಗುರುಗಳೇ, ಶುಭ ಯೋಗ ಅಂತಕ್ಕಂಥದ್ದಿಲ್ವಾ? ಯಾರು ವೃಶ್ಚಿಕ ರಾಶಿಯವರಿಗೆ ಶುಕ್ರನ ಭುಕ್ತಿ ಅಂತಕ್ಕಂಥದ್ದು ನಡೀತಾ ಇದೋ, ಅಥವಾ ನಿಮ್ಮ ವೃಶ್ಚಿಕ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥವರು ಯಾರು, ಕುಜ, ಸುಬ್ರಹ್ಮಣ್ಯನ ಕುಜನ ದಶೆ ಅಥವಾ ಭುಕ್ತಿ ನಡೀತಾ ಇದೆಯೋ ಅವರು ಉಚ್ಚ ಸ್ಥಾನದಲ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ಇದ್ದರೆ ಅನುಕೂಲಗಳು ಶತಸಿದ್ಧ. ಗೃಹಪ್ರವೇಶ ಮಾಡ್ತಕ್ಕಂಥ ಯೋಗ, ಮದುವೆ ಮಾಡ್ತಕ್ಕಂಥ ಯೋಗ, ಮನೆ ಕಟ್ತಕ್ಕಂಥ ಯೋಗ, ಮನೆಯಲ್ಲಿ ವ್ಯವಸ್ಥಿತವಾಗಿ ಅನುಕೂಲಗಳು ಪಡಿತಕ್ಕಂಥ ಯೋಗ, ಮನೆಯಲ್ಲಿ ದವಸ ಧಾನ್ಯಗಳನ್ನು ತುಂಬತಕ್ಕಂಥ ಯೋಗ, ವಸ್ತ್ರ ಖರೀದಿಯನ್ನು ಮಾಡ್ತಕ್ಕಂಥ ಯೋಗ, ಆಭರಣಗಳನ್ನು ಖರೀದಿಯನ್ನು ಮಾಡ್ತಕ್ಕಂಥ ಯೋಗ, ಇವೆಲ್ಲವೂ ಕೂಡ ಕಂಡು ಬರುತ್ತೆ. ಹಾಗಾದರೆ ಗುರುಗಳೇ, ನಾವೇನು ಮಾಡಬೇಕು ಈ ವರ್ಷದಲ್ಲಿ? ಏನು ಪರಿಹಾರ ಮಾಡಬೇಕು? ನಮಗೆ ಹೊಳಿತು ಅಂತಕ್ಕಂಥದ್ದು ಯಾವಾಗ ಆಗತ್ತೆ? ನಾನು ಆಗಲೇ ಹೇಳಿದೆ, ಸೆಪ್ಟೆಂಬರ್, ಅಕ್ಟೋಬರ್, ಡಿಸೆಂಬರ್ ಹೊಳಿತು ಅಂತಕ್ಕಂಥದ್ದು ಖಂಡಿತವಾಗಿ ಆಗತ್ತೆ. ಆದರೆ ನೀವು ಪ್ರತಿನಿತ್ಯ ಮಾಡಬೇಕಾಗಿರ್ತಕ್ಕಂಥ ಕೆಲಸ, ನಿಮ್ಮ ಹತ್ತಿರದಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನ ಇದೆಯಾ, ಹೋಗಿ ಭಸ್ಮಾರ್ಚನೆ ಮಾಡಿ. ಇಲ್ವಾ ಸುಬ್ರಹ್ಮಣ್ಯನ ಫೋಟೋ ಮನೆಯಲ್ಲಿದೆಯಾ, ಫೋಟೋಕ್ಕೆ ದೀರ್ಘದ ಹಂಡ ನಮಸ್ಕಾರ ಮಾಡಿ. ಓಂ ಸ್ಕಂದಾಯ ನಮಃ ಈ ಮಂತ್ರವನ್ನ ನೂರ ಎಂಟು ಬಾರಿ ಜಪವನ್ನ ಮಾಡಿ ಸ್ಕಂದನಿಗೆ ನಮಸ್ಕಾರವನ್ನ ಮಾಡಿ. ಪ್ರತಿ ಮಂಗಳವಾರ ಲಕ್ಷ್ಮೀ ನರಸಿಂಹನ ಆಲಯಕ್ಕೆ ಹೋಗ್ತಕ್ಕಂಥದ್ದನ್ನ ಮರೆಯಬೇಡಿ. ಯಾರು ಲಕ್ಷ್ಮೀ ನರಸಿಂಹನ ಆಲಯಕ್ಕೆ ಹೋಗಲ್ವೋ ಅವರಿಗೆ ಇಲ್ಲೇ ಇರತಕ್ಕಂಥ ಸಮಸ್ಯೆಗಳು ಉತ್ಪತ್ತಿಯಾಗತ್ತೆ. ಎಲ್ಲಿ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇದೆಯೋ ಅಲ್ಲಿ ಹೋಗಿ ಒಂದು ಹಿಡಿ ಅಡಕ ಧಾನ್ಯ ಅಂದರೆ ತೊಗರಿ ಬೇಳೆ ಅಥವಾ ತೊಗರಿ ಕಾಳನ್ನು ಕೊಟ್ಟು ಯಥಾನುಶಕ್ತಿ ದಕ್ಷಿಣೆಯ ದಾನವನ್ನು ಕೊಟ್ಟು ನಮಸ್ಕಾರವನ್ನು ಮಾಡ್ತಾ ಬನ್ನಿ, ಅನುಕೂಲಗಳು ಪ್ರಾಪ್ತಿಯಾಗುತ್ತೆ.